ಇವ ಕಮಲವ್ವ, ಅವನಿಗೇನು ಅನ್ನಕ್ಕೆ ಹೋಗ್ಬೇಡ ನೀ. ಮತ್ತೆ ಮತ್ತೆ ಏನು ಇದು ಮಾಡಕ್ ಹೋಗ್ಬೇಡ. ಅವ್ನಿಗೆ ರೊಟ್ಟಿ ಬೇಳೆ ಎಟ್ಟ ಕೊಡು, ಮತ್ತೆ ಅನ್ನ ಗಿನ್ನ ಕೊಟ್ಟಿಗಿಟ್ಟಿ. ಈಗ ಹೋಗಿ ಬೆಳೆ ಕಟ್ಸ್ಕೊಂಬಂದಿನ. ಹಾ, ಹುಷಾರ್ ನೋಡುವ ಮನೆ ಮುಂದೆ.
ಇವ ಆಯ್ತು ತಗೋ ಬೇ ಯವ್ವ, ಯಾಕೆ ತಲೆ ಕೆಡಿಸ್ಕೊತಿದ್ದೆ? ನೋಡ್ಕೋತೀನಿ ಅಂತ ಹೋಗು. ಹಾಂ, ಅಟ್ಟೆ ಬ್ಯಾಳೆ ರೊಟ್ಟಿ ಅಟ್ಟ ಕೊಡ್ತೀನಿ ತಗೋ, ತಮ್ಮಿಗೇನು ಕೊಡಕ್ಕೆ ಹೋಗೋದಿಲ್ಲ.
ಏ ಬಸ್ಯಾ, ಮತ್ತೆ ನೀ ಎಲ್ಲಿ ಹರಿಗಾಡಕ್ ಹೋಗ್ಬೇಡ, ನಿನ್ ಮನ್ಯಾಗ ಕುಂದ್ರಿ. ಮೊದ್ಲಕ್ಕೇನ್ ಸಾಕ್ ಸಾಕಾಗೈತೆ ನನಗತ್ರು ಹೋಯ್ತು ನೋಡ್ಗ. ಮತ್ತೆ ಹೋಗಿ ಏನ್ರ ಕ್ಲಾಸ್ ತರಕ್ ಹೋಗ್ಬೇಡ, ಇಲ್ಲೇ ಮನ್ಯಾಗ ಕುಂದ್ರು.
ಆಯ್ತು ತಗೋ ಬೇವ, ನಾ ಎಲ್ಲಿ ಹೋಗೋದು, ಇಲ್ಲೇ ಕುಂದಿರ್ತೀನಿ ತಗೋ. ಮತ್ತು ಹೊಳ್ಳೆ ಮೇಲೆ ಹೇಳಿದ್ದೆ ಹೇಳೋಕೋಬೇಡ ನೀ ನನಗೆ.
ಯಾಕ ಯವ್ವ ಶಾಂತಕ್ಕ, ಏಟ್ ಸಾಪಾಗಿ ನಿಂತಿಲ್ಲ ಯಾಕ? ಏನಾಯ್ತು ಮತ್ತೇನಾಯ್ತು ಯವ್ವ?
ಯವ್ವ, ನಿಮ್ಗೇನು ಗೊತ್ತಿದ್ದಿದ್ದೈತಲ್ರಿ ಗೌಶನರ್. ಮತ್ತೆ ನಿಮ್ದು ಹೊಲ್ದಂದ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋದಿನ್ರಿ. ಮನೆಗೆ ಹೋಗಿ ಉಣ್ಣಾಕ ಕುಂದ್ರಬೇಕಂತ ಹೊಟ್ಟೆ ಹಸ್ತೈತಂದು ಒಂದ್ ಎರಡು ರೊಟ್ಟಿ ಕೈ ಹಿಡ್ಕೊಂಡು ಕೂತಿದ್ದೀನಿ ನೋಡ್ರಿ. ಇದು ಬಂತ್ರಿ, ಬಂದು ನನ್ನ ಗಂಡ ಬಂದು ಜಾಗ ತೆಗೆದು ಆ ಉಣ್ಣಾಕ ಕೂತಿದ್ದ ತಾಟ್ನ್ಯಾಗ ನೀರು ತಂದು ಹಾಕಿ ನಂಗ್ ಬಡಿ ಬಡಿ ಬಡಿತ್ ನೋಡ್ರಿ. ನನಗರ ಸಾಕಾಗೈತೆ ನೋಡ್ರಿ. ಅದು ಆಗೈತೆ ಅಂತ ಇವತ್ತು ಮುಂಜಾನೆ ರೀ ಹುಡುಗ ಹೋಗಿ ನಾಯಿ ಕೊಡ್ಸ್ಕೊಂಬಂದೈತ್ರಿ. ಮತ್ತೆ ಅದಕ್ಕೆ ಬೆಳಿ ಅದನ್ನ ಹಾಕಿಸಿ ಮಾಡಿ ಮನ್ಯಾಗ ಬಿಟ್ಟು ಬಂದೆ ನೋಡ್ರಿ. ಸಾಕಾಗೈತೆ. ನಾ ಈ ಕಡೆ ಹುಡುಗಿ ಚಿಂತೆ ಮಾಡ್ಲೆ, ಇವ್ರಿಬ್ರು ಚಿಂತೆ ಮಾಡ್ಲೆ, ನನಗತ್ರ ಏನು ತಿಳಿಯಲಾಗೈತೆ ನೋಡ್ರಿ.
ಯವ್ವ ಹೋಗಲಕ್ ಬಿಡೆ ಯವ್ವ ಶಾಂತಕ್ಕ, ಯಾಕೆ ತಲೆ ಕೊಡಿಸ್ಕೋತಿ? ಹಾಂ, ನೀ ಚಿಂತೆ ಮಾಡಿದ್ರೆ ಎಲ್ಲಿಗೆ ಹತ್ಬೇಕದು? ಅವ್ನು ಗೊತ್ತಿದ್ದಿದೆ ಐತ್ಲ, ಹಿಂಗೆ ಹೊಸದ ಇದು. ಹಾಂ, ಹುಡುಗ ಏನೋ ಒಂದು ಹುಷಾರ್ ಇರ್ಬೇಕಿಲ್ಲ. ಇದು ನಾಲ್ಕನೇ ಸಲ ಅನ್ಸಲ್ಲ ನಿಮ್ಮ ಹುಡುಗ ನಾಯಿ ಕಸ್ ಕಡ್ಸ್ಕೊಳಕತ್ತಿದ್ದು.
ಹ್ಞೂ ರೀ ಗೌಡ್ಸೇನಾರ, ನಾಲ್ಕನೇ ಸಲ ನೋಡ್ರಿ ಇದು.
ಹ್ಞೂ, ಹೋಗಲಕ್ ಬಿಡು. ಮತ್ತೆ ಏನು ಮಾಡಿದ್ವಿ? ಮತ್ತೆ ಅವ್ರು ಹೋಳಿಗೆ ಊಟಕ್ಕದು ಬಾ ಅಂತಂದಿರಲ್ಲ, ಮತ್ತೆ ಯಾರ್ಯಾರಿಗೆ ಹೇಳಿದ್ವಿ, ಯಾರ್ಯಾರಿಗಿಲ್ಲ?
ಆ, ಮತ್ತೆ ಅದೇ ಕೇಳಾಕ್ ಬಂದ್ ನೋಡ್ರಿ ಗೌಡ್ಸೇನಾರ. ಮತ್ತೆ ಅವ್ರವ್ರ ಒಂದು ನೂರು ಮಂದಿ ಒಳಗ ಬಾ ಅಂತಂದಾರಿ. ಮತ್ತೆ ಯಾರ್ಯಾರು ಹೋಗುದು ಯಾರ್ಯಾರು ಇಲ್ಲ ಅಂತಂದು ಗೌಡ್ರಿಗೆ ಅದು ಕೇಳಿದ್ರತ್ತಂತ ಬಂದ್ ನೋಡ್ರಿ.
ಮತ್ತೇನವ, ಮತ್ತು ಅವ್ರ ಅಟ್ಟ ಮಂದಿ ಬಾ ಅಂತಂದ್ರಂತ ನಾವು ಸಂಕ್ಷಿಪ್ನಾಗ ಹೋಗಿ ಬಂದ್ರ ತಗೋ. ಮತ್ತೆ ಸುಮ್ಮ ಊರಾಗ ಹಿರಿಯರು ಯಾರ್ಯಾರು ಅದಾರ ನೋಡು, ಅವ್ರಿಗೆ ಹೇಳ್ಬಿಡುವ. ಹಾಂ, ಹೋಗಿ ಬಂದ್ಬಿಡು ಮಂತ ತಗೋ.
ಹ್ಞೂ ಆಯ್ತು ರೀ ಗೌಡ್ರಿ. ಮತ್ತೆ ನೀವು ಅದಕ್ಕೆ ನಿಮ್ಮ ಕಿವಿ ಮ್ಯಾಗ ಇಟ್ಟು ಹೇಳಿದ್ರತ್ತಂತ ಬಂದ್ ನೋಡ್ರಿ. ಆಯ್ತು, ನೀವು ಯಾರ್ಯಾರು ಹೇಳಂತ ನೋಡಿ ಅವ್ರವ್ರಿಗೆ ಹೇಳ್ತೀನಿ ತಗೋರಿ. ಹಾಂ ರೀ, ಮತ್ತೆ ಗಂಡ್ಮಕ್ಳಿಗೆ ಅದು ನೀವೇ ಹೇಳ್ಬೇಕು ನೋಡ್ರಿ ಗೌಡ್ರಿ. ಏನೋ ತಿಳ್ಕೊಳಕ್ ಹೋಗ್ಬೇಡ್ರಿ. ನನ್ನ ಗಂಡ್ರ ಅಂತವ್ರಿ. ನಾನು ಮಾತು ಹೇಳ್ತೀನಿ ರೀ, ಮತ್ತೆ ನೀವೊಂದು ಮಾತು ಹೇಳ್ರಿ. ಮತ್ತೆ ಗಾಡಿ ನೋಡ್ರಿ, ಯಾವ್ದು ಮಾಡ್ತೀರಿ ನೋಡ್ರಿ, ನೀವೇ ಒಂದಿಟ್ಟು ಗಾಡಿ ಮಾಡಿಬಿಡ್ರಿ.
ಹ್ಞೂ ಆಯ್ತು ತಗೋರವ, ನಾ ಒಂದು ಯಾವ್ದಾರ ಒಂದು ಗಾಡಿ ಮಾಡ್ತೀನಿ ತಗೋರವ. ಆಯ್ತು ತಗೋ, ನಾ ಹೇಳ್ತೀನಿ ತಗೋ. ನೀನು ಹೇಳ್ಬಾ, ಮತ್ತು ನಾನು ಹೇಳೋದು ತಪ್ಪಾಗುತ್ತೆ. ನೀ ಹೇಳ್ಬಾ, ಮತ್ತು ನಾ ಒಂದಿಟ್ಟು ಹೇಳ್ತೀನಿ ಅಂತ. ಆಯ್ತು ತಗೋ ತಂಗಿ, ಮತ್ತು ನಾಳೆಗೆ ಲಗುನ ಹೋದ್ರಾತು.
ಹ್ಞೂ ರೀ, ಆಯ್ತು ರೀ. ಹಂಗ ಪುಣೆ ಬರುತ್ತೆ ನೋಡ್ರಿ ನಿಮ್ಗೆ, ಒಂದು ಮಾಡ್ಬಿಡ್ರಿ, ಪುಣೆ ಬರುತ್ತೆ.
ಏ ಅದ್ರಾಗ ಏನೈತೆ ತಗೋರಿ ಯವ್ವ, ಪುಣ್ಯ ಅದು. ಆ ಮಾಡಮ್ ತಗೋ, ನಿನ್ನ ಮಗಳೇ ನನ್ನ ಮಗಳು ಇದ್ದಂಗೆ ತಗೋ. ಹಾಂ, ತಲೆ ಕೆಡಿಸ್ಕೋಬೇಡ, ನಾ ಹೇಳ್ತೀನಂತ. ಆಯ್ತು ತಗೋರೋ, ಮನೆಗೆ ಹೋಗಿ. ಹಾಂ.
ಹಂಗಂದ್ ಬರ್ತೀನಿ ನೋಡ್ರಿ, ನಾನೊಂದು ತಯಾರದು ಮಾಡ್ಕೋತೀನಿ ರೀ. ಮತ್ತೆ ಆಯ್ತು, ಮತ್ತೆ ಮಂದಿಗೆ ಒಂದು ಹೆಣ್ಮಕ್ಳಿಗೆ ಹೇಳ್ಬಿಡ್ತೀನಿ ಅಂತ್ರಿ. ಬೇಕಾದವ್ರು ಬೇಕಾದ್ರೆ ಮತ್ತೆ ಹಿರಿಯ ಮನುಷ್ಯರಿಗೆ ಹೇಳ್ಬಿಡ್ತೀನಿ ಅಂತ್ರಿ. ಮೊನ್ನೆ ಬಿಟ್ಟು ಮಾಡಿದ್ರೆ ಬಿಟ್ಟು ಮಾಡಿದ್ರೆ ಅನ್ನಕತ್ತಾರಿ. ಹಿರಿಯ ಮನುಷ್ಯರಿಗೆ ಒಂದಿಟ್ಟು ಹೇಳ್ತೀನಂತ್ರಿ, ಮತ್ತೆ ಗಂಡ್ಮಕ್ಳಿಗೆ ಒಂದಿಟ್ಟು ಹೇಳ್ತೀನಂತ್ರಿ. ನೀವು ಒಂದಿಟ್ಟು ಹೇಳ್ಬಿಡ್ರಿ. ಹಂಗ ಬರ್ತೀನಿ ನೋಡ್ರಿ ನಾ.
ಹ್ಞೂ ಆಯ್ತು ತೋರೋ ಬಾ, ಹುಷಾರು. ಮತ್ತೆ ನಾ ಯಾಕೆ ಬರ್ಲಿ ಬಿಡುವ ಶಾಂತಕ್ಕ, ಮನೆಯಲ್ಲ ಬಂದೀನಿ. ಮತ್ತೆ ಯಾರಿಗಾರು ಹೇಳ್ಬಿಡು ನನ್ನ ಮೊದ್ಲೇ.
ಏ ಹಂಗಂಗ ಆಗುತ್ತೆ ರೀ ಗೌಡ್ಸನ? ಬಿಗಿಸ್ತನ ಮಾಡಿಸ್ತಾರ ನೀವು, ನಿಮ್ಮನ್ ಬಿಟ್ಟು ಹೆಂಗ್ ಹೋಗೋದಾಗತ್ರಿ ನಾವು? ಅಯ್ಯ ಬರ್ರಿ, ಹೋಗಿ ಬರುವಂತ್ರಿ.
ಯವ್ವ ಮತ್ತೆ ಬರ್ಲಿ ಬಿಡಿಯವ್ವ ನಾನು. ಹಾಂ.
ಏ ಹಂಗಂಗಾಗತ್ರಿ ಗೌಡ್ಸನ? ನಡ್ರಿ, ರೋಗ ಹೋದ್ರಾತ್ರಿ. ಹಾಂ, ಅವ್ರು ಹಂಗ ಅಂತಾರೆ ಬೀಗ್ರು. ನಡ್ರಿ ಹೋಗು ನಡ್ರಿ. ನಾನು ಬಾ ಮಂದಿ ಕರ್ಕೊಂಡು ಹೊಂಟಿಲ್ಲಲ್ರಿ. ನಿಮ್ಮನ್ ಬಿಟ್ಟು ಏನು ಹೋಗುದ್ರಿ? ಹಂಗೆಲ್ಲ ನಡೆದಿಲ್ರಿ. ನೀವು ತಯಾರಾಗಿ ಕೂತೀರಿ. ಮತ್ತೆ ನೀವು ಏನ್ರ ಬಿಟ್ರೆ ಮತ್ತೆ ನಮ್ಗೆ ನಿಮ್ಗೆ ಜಗಳನ ಆಗುತ್ತೆ ನೋಡ್ರಿ, ಹೇಳ್ತೇನ್ರಿ ನಾ.
ಏ ಯವ್ವ ಶಾಂತಕ್ಕ, ಏನು ಯವ್ವ? ಆಯ್ತು ತೋರ್ವ, ತಯಾರಾಕಿನ್ ತಗೋ. ಹಾಂ, ಆಯ್ತು ತೋರ್ವ, ನೀನು ಮತ್ತೆ ಮಂದಿಗೆ ಒಂದಿಷ್ಟು ಹೇಳ್ಬಿಡ. ಹೋಗ್ಬಿಡು ತಗೋ ಮತ್ತೆ.
ಹಾಂ ಆಯ್ತು, ಹಂಗಂದ್ರೆ ನಾ ಬರ್ತೀನಿ ನೋಡ್ರಿ.